ಇದು 8th ಸೆಮ್ಮಿಂದು, ಅಂದರೆ ಕಾಲೇಜ್ ಹೋಗ್ತಾ ಇರೋದ್ರಲ್ಲಿ ಲೆಕ್ಕದಲ್ಲಿ ಇದು ಫಸ್ಟ್ ವ್ಲಾಗ್ ಅಂತಲೇ ಹೇಳ್ಬೋದು.
ಬೈತಾರೆ ಅಂದ್ಕೊಂಡಿದ್ದೆ, ಬಟ್ ಬೈಲಿಲ್ಲ. ಅದಿದ್ದು ಗೊತ್ತಿದ್ದು ಒಂದು ತಪ್ಪನ್ನ ಮಾಡ್ಬಿಟ್ಟಿದ್ದೀರಿ.
ಆರಾಮ್ಸಾಗಿ ನೆಮ್ಮದಿಯಾಗಿರು ಮಗನೇ ಅಂದರೆ ನಾನು ಕಷ್ಟನೇ ಪಡ್ತೀನಿ ಅಮ್ಮ ಅಂದ್ರಂತೆ. Violence, violence, violence. 8th sem first day, half happy half sad.
Hi guys, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manoj from Manjula K Manoj M YouTube channel. ಯಾಕೆ ಗುರು ಇವಾಗ ಟೈಮ್ ಬಂದು ಒಂದು 6:45, 6:45 ಏನೋ ಆಗಿದೆ ಗುರು. ಏನು ಹೊಳೀತಿದೆ ಅಂದರೆ ಚಳಿ ಚಳಿ, ಯಾವನ್ ಗುರು ಕಾಲೇಜ್ಗೆ ಹೋಗ್ತಾನೆ ಅಂತ ಅನ್ನಿಸ್ತಾ ಇದೆ. ಇದು 8th ಸೆಮ್ಮಿಂದು, ಅಂದರೆ ಕಾಲೇಜ್ಗೆ ಹೋಗ್ತಾ ಇರೋದ್ರಲ್ಲಿ ಲೆಕ್ಕದಲ್ಲಿ ಇದು ಫಸ್ಟ್ ವ್ಲಾಗ್ ಅಂತಲೇ ಹೇಳ್ಬೋದು. ಇದು ಬಿಟ್ರೆ ಗುರು ನಾನು ಬುಧವಾರ ಹೋಗಿದ್ದೆ. ಬುಧವಾರ ಮಾತ್ರ ಹೆವಿ ಸೀನ್ಗಳಾಯಿತು, ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಹೆವಿ ಕ್ರೇಜಿ ಆಗಿದೆ ಗುರು ಅದು. ಕ್ರೇಜಿ ಸ್ಟೋರಿ ಬೇಕಾದ್ರೆ ಒಂದು ಸಕ್ಸಸ್ ಅವ್ರು ಒಂದು ಮೂವಿನೇ ಮಾಡ್ಬೋದು ಬೇಕಾರೆ, ಆ ರೇಂಜಿಗೆ ಒಂದು ಸೀನ್ ಆಯಿತು. ಇವಾಗ ಗುರು ಹೊರಡ್ಬೇಕು, ಅಲ್ಲೇ ಗಾಡಿ ಅಲ್ಲೇ ಇದೆ, ಎತ್ಕೊಂಡು ಹೊರಡ್ಬೇಕು. 8th sem first day ಅಂದರೆ ಕ್ಲಾಸಸ್ ಇರೋದ್ರಲ್ಲಿ ಗೊತ್ತಿಲ್ಲ ಎಷ್ಟು ಜನ ಇರ್ತಾರೆ ಅಂತ, ಬಟ್ ಹೋಗ್ಲೇಬೇಕು. ಯಾಕಪ್ಪ ಅಂದರೆ ಪ್ರಾಜೆಕ್ಟ್ ಗೈಡ್ ಮೀಟ್ ಇದೆ, ಅದರಿಂದ ಹೋಗ್ಲೇಬೇಕಾಗತ್ತೆ. ಹಾ ಬನ್ನಿ ಇವಾಗ ಹೊರಡುಮ, ಆಮೇಲೆ ಸಿಗುಮ. ಗೈಸ್ ಇವಾಗ ಇಲ್ಲೇ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೆ. ಅಂದರೆ ಏಕಶಿಲಾ ಗಣಪತಿ ಇದೆ ಆ ಕಡೆನೆ, ಅಲ್ಲೇ ಒಳಗಡೆ ಹೊರಗಡೆ ಇದ್ದೀನಿ. ಅದು ವಿಡಿಯೋ ಆಗ್ಲಾರು ಮಾಡಿ ತೋರಿಸ್ತೀನಿ ಗುರು ನಿಮಗೆ. ಇವಾಗ ಬಂದೆ, ದೇವರಿಗೆ ಎಲ್ಲ ಕೈ ಮುಕ್ಕೊಂಡು ಒಳ್ಳೇದು. ಮಾಮೂಲಿ ಬರ್ತಾನೆ ಇರ್ತೀನಿ ಗುರು, ಬೇಜಾನ್ ಸತಿ ಬರ್ತೀನಿ ನಾನು. ಇವಾಗ ಪಟ್ಟಂತ ಹೊರಡ್ಬೇಕು. ಗಾಡಿ ಆ ಕಡೆನೇ ಇಲ್ಲಿ ಕೆಳಗಡೆ ಇದೆ, ಇಲ್ಲೇ ಅದನ್ನ ಎತ್ಕೊಂಡು ಹೋಗ್ಬೇಕು. ಅಲ್ಲಿದೆ ನೋಡಿ ಗುರು ಗಾಡಿ, ಎತ್ಕೊ ಹೊರಡ್ಬೇಕು. ನೋಡೋಣ, ಮೋಟೋ ಮಾಡ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊ ಹೋಗುಮ, ಆಮೇಲೆ ನೋಡಮ್ಮ ಏನು ಅಂತ ನನಗೂ ಗೊತ್ತಿಲ್ಲ. ಇವಾಗ ಹೊರಡ್ಬೇಕು. ಎಷ್ಟೊಂದು ದಿನ ಆಗಿದ್ದು ಗುರು ಇಷ್ಟು ಬೆಳಿಗ್ಗೆ ಎಲ್ಲ ಎದ್ದು ಗಾಡಿ ಓಡಿಸಿ. ಯಾವ ಒಂಚೂರು ಆರಾಮ್ಸಾಗಿರ್ಬೋದಿತ್ತಲ್ಲ ಗುರು ಅಂತ ಹೇಳ್ತೀರಾ ನೀವು. ಬನ್ನಿ, ಅದಕ್ಕೆ ಹೋಗ್ತಾ ಮಾತಾಡ್ತೀನಿ. ಏನಕ್ಕೆ ಹೋಗ್ತಾ ಇದ್ದೀನಿ ನಿಮ್ಗೆ ಗೊತ್ತಾಗತ್ತೆ. ಅಂದರೆ ಕಾಲೇಜ್ಗೇನೆ ಗುರು ಹೋಗ್ತಾ ಇರೋದು, ಬೇರೆ ಕಡೆ ಎಲ್ಲೂ ಹೋಗ್ತಾ ಇಲ್ಲ. ಮೇಲೆ ಏನೇನೋ ತಿಳ್ಕೊಬೇಡಿ ನೀವು. ನಾನು ಕಾಲೇಜ್ ಬಿಟ್ರೆ ಎಲ್ಲೂ ಹೋಗಲ್ಲ ಗುರು, ಸರಿನಾ? ಕಾಲೇಜ್ಗೆ ಹೋಗ್ತಿರೋದು, ಬಟ್ ವಿಷಯ ಏನಕ್ಕೆ ಸ್ಟಾರ್ಟಿಂಗ್ ಅಲ್ವಾ ಗುರು, ಆರಾಮ್ಸಾಗಿರ್ಬೋದಿತ್ತಲ್ಲ ಅಂತ ಅಂತೀರಾ ನೀವು. ಬಟ್ ಹೋಗ್ಲೇಬೇಕು ಗುರು, ಸಿಚುವೇಶನ್ ಹಂಗಿದೆ. ಗೈಸ್ ಬಂದೆ ಗುರು, 8:32, 33 ಆಗಿದೆ. ಬಟ್ ಏನು ಗುರು ಆದರೂ ವ್ಲಾಗ್ ಮಾಡ್ತಾ ಇದೆಯಾ ಅಂತ ಕೇಳ್ಬೋದು. ಏನಿಲ್ಲ, ಮ್ಯಾಮ್ ಇನ್ನೂ ಅಲ್ಲೇ ಅಟೆಂಡೆನ್ಸ್ ಏನೋ ಹಾಕ್ತಾಯಿದ್ರು, ಅಂದರೆ ಫಿಂಗರ್ ಪ್ರಿಂಟು ಅಲ್ಲೇ ನೋಡಿದೆ, ಗೊತ್ತಾಯ್ತು ನಿಧಾನಕ್ಕೆ ಹೋಗೋಣ, ಮ್ಯಾಮ್ ಬಂದಮೇಲೆ ಹೋಗೋಮ ಅಂತ ಆರಾಮ್ಸಾಗಿದ್ದೀನಿ. ನೋಡಮ್ಮ, ನಮ್ಮ ಕ್ಲಾಸ್ಗೆ ಹೋಗಿ ಪಟ್ಟಂತ ಸಿಗ್ತೀನಿ ಗುರು. ಚಳಿ ಚಳಿ ಯಪ್ಪ ಕಷ್ಟ ಅಲ್ವಾ ಈ ಚಳಿಲೆಲ್ಲ ಗಾಡಿ ಓಡ್ಸೋದು. ನಡುಗ್ತಾ ಇದೀನಿ ನಿಜವಾಗ್ಲೂ, ಕೈ ಕೋಲ್ಡ್ ಆಗಾಗೈತೆ. ಕ್ಲಾಸ್ಗೆ ಹೋಗ್ಬಿಟ್ಟು ಸಿಗ್ತೀನಿ ಫಟ್ ಅಂತ.
ಸ್ವಲ್ಪ ಸಮಯದ ನಂತರ.
ಗೈಸ್, ಇವಾಗ ಎರಡು ಕ್ಲಾಸ್ ಈಗಷ್ಟೇ ಮುಗೀತು. ಕ್ಲಾಸು, ಗೈಡ್ ಮೀಟು, ಅದು ಇದು ಎಲ್ಲ ಬೈತಾರೆ ಅಂದ್ಕೊಂಡಿದ್ದೆ, ಬಟ್ ಬೈಲಿಲ್ಲ, ಅದೇ ಸರಿ ಅನಿಸಿದ್ದು. ಯಪ್ಪ, ಇವಾಗಲೇ 12:30 ಆಗಿದೆ. ಮತ್ತೆ ಗೊತ್ತಿದ್ದು ಗೊತ್ತಿದ್ದು ಒಂದು ತಪ್ಪನ್ನ ಮಾಡಿಬಿಟ್ಟಿದ್ದೀರಿ. ಕರೆಕ್ಟಾಗಿ ಎಲ್ಲ ನೋಡ್ಕೊ ಹಾಕ್ಬೇಕು ಗುರು ಪ್ರೊಫೆಷನಲ್ ಸೆಲೆಕ್ಟಿವ್ ಹಾಕುವಾಗ. ನಾನೇನೋ ಮಿಸ್ ಮಾಡಿ ಯಾವುದೋ ಹಾಕಿದ್ದೀನಿ. ಕೇಳಿ ನೋಡಿದೆ ಗುರು ಅದನ್ನು ಚೇಂಜ್ ಮಾಡ್ಸೋಕ್ಕೆ, ಬಟ್ ಆಗಲ್ಲ ಅಂದ್ಬಿಟ್ರು. ಬೇಜಾರಾಗ್ತಾ ಇದೆ. ಏನೋ ಮಾಡೋಕ್ಕಾಗಲ್ಲ, ಇನ್ನು ಯಾರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಲಿ ಗೊತ್ತಿಲ್ಲ. ಸರ್ ಹತ್ರ ಹೋಗಿ ಕೇಳೋಕೆ ಹೋಗಲ್ಲ, ನಾನು ಬಿಟ್ಬಿಡ್ತೀನಿ. ಅಯ್ಯೋ ಏನೋ ಒಂದು ಆಗಬೇಕು, ಗೊತ್ತಿತ್ತು ಬೇಡ ಅಂತ ಅದು ಯಾಕಾರು ಅಲ್ಲಿ ಹೋಯ್ತು. ಅದು ಆತ್ರದಲ್ಲಿ ಮಾಡಿದ ಕೆಲಸ ಅವೆಲ್ಲ. ಅದಕ್ಕೆ ಪೇಷನ್ಸ್ ಇರಬೇಕು ಅನ್ನೋದು ಗುರು. ನಾನು ಒಂಚೂರು ಆತ್ರ ಪಟ್ಟರೆ ಎಡವಟ್ಟಾಗಿ ಹೋಗ್ತವೆ. ಸುಮ್ಮನೆ ಗೋ ವಿತ್ the flow ಅಂತಾರೆ. ಫ್ಲೋ ಅಲ್ಲೇ ನಾನು ಜೈ ಅನ್ಬಿಟ್ಟಿದ್ದಿದ್ರೆ ನೆಮ್ಮದಿಯಾಗಿ ಎತ್ತಿದ್ದೆ. ಯಾ ಗುರು ಬೇಜಾರಾಗೋಯ್ತು ಫಸ್ಟ್ ದಿನನೇ. ಅದೇ ಬೇಜಾರಾಗಿದ್ದು ಫಸ್ಟ್ ದಿನನೇ. ಬೇಜಾರಾದರೆ ಗುರು ಅಪ್ಸೆಟ್ ಆದರೆ ಇನ್ನು ಆ ಕ್ಲಾಸ್ಗೆ ಹೋಗಿ ಕೂತ್ಕೊಳ್ಳೋಕ್ಕೂ ಬೇಜಾರಾಗತ್ತೆ. ಬಟ್ ಹೋಗಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ಅದೇನೇನಾಗಿದೆ ಸೀನು ಅಂತ ಹೇಳ್ತೀನಿ. ಅದು ಪ್ರಾಬ್ಲಮ್ ಆಗಿರೋದೇ VLSIಲಿ ಗುರು. ನಾನು ಇನ್ನೊಂದು ಡಿಜಿಟಲ್ ಕಂಪ್ರೆಷನ್ ಟೆಕ್ನಿಕ್ ಈ ಸುಮ್ಮನೆ ಚೂಸ್ ಮಾಡಿದ್ದು, ಸಿಲೆಬಸ್ ಕಾಪಿ ನೋಡಿರಲಿಲ್ಲ. ಬಟ್ ಬೆಸ್ಟು ನನಗೆ IT Seenu interest ಇತ್ತು, ಆದರೆ ಚೆನ್ನಾಗಿ ಬಂದಿತ್ತು ಗುರು ಗ್ರೇಡ್ಸ್ ಎಲ್ಲ, ಅದೊಂದು ಒಳ್ಳೇದಾಗಿದೆ. ಬಟ್ ಇದು ಲೋ ಪವರ್ VLSI ಬೇಡ ಆಗಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಮೊಬೈಲ್ ಕಂಪ್ಯೂಟಿಂಗೇ ಇರಬೇಕಿತ್ತು. ನನ್ನ ಯಾರು ಹಾಕಬೇಡ ಅಂತ ಹೇಳಿದ್ರ ಬ್ರೋ. ಬೇರೆಯವ್ರು ಹಳ್ಳಕ್ಕೆ ಬೀಳ್ಸೋದು ಬೇರೆ, ಇದು ನಾನಾಗ ನಾನೇ ಬಿದ್ದಿದ್ದೀನಿ. I know how to survive ಗುರು. ಬಿದ್ದುಬಿಟ್ಟಿದ್ದೀನಿ, ಈಗ ಎದ್ದು ಬರಲೇಬೇಕು, because it's final sem, options ಇಲ್ಲ, ಬರಲೇಬೇಕು. ಬನ್ನಿ ಇವಾಗ ಹೋಗ್ತಾ ಮಾತಾಡುಮ. ಯಾಕೋ ಚೇಂಜಾರು ಮಾಡ್ಕೊಟ್ಬಿಟ್ಟಿದ್ರೆ ಕೈ ಮುಗಿದು ಬಿಡ್ತಿದ್ದೆ. ಏನು ಮಾಡೋಕ್ಕಾಗಲ್ಲ. HOD ಹತ್ರ ಎಲ್ಲ ನನಗೆ ಹೋಗೋಕ್ಕೆ ಅಷ್ಟು ಟೈಮು ಇಲ್ಲ, ಅದು ಹೋದರೂ ಮಾಡ್ಕೊಡೋದು ಇಲ್ಲ ನನಗೆ ಗೊತ್ತು. ಹೋದ ಸತಿ ಗುರು ಓಯಿನೇ ಮಾಡ್ಕೊಡ್ಲಿಲ್ಲ, ಇನ್ನು PE ಅಂತೂ ಯಾವುದೇ ಕಾರಣಕ್ಕೂ ಮಾಡ್ಕೊಳಲ್ಲ. ಆ ಓಯಿಲು ಸಖತ್ತು ಪರದಾಡ್ದೆ ಗುರು ಹೋದ ಸೆಮ್ಮು. ಈ ಸತಿನೂ ಮತ್ತೆ ಅದೇ ಸೀನ್ ಆಗತ್ತಾ ಗೊತ್ತಿಲ್ಲ, ನೋಡೋಣ ಏನೇನಾಗತ್ತೆ ಬ್ರೋ. ಇದು ಲಾಂಗ್ ಸೆಮ್ ಇದೆ, ಅದೇ ಬೇಜಾರಾಗ್ತಿರೋದು. ಒಂದು ಮಾರ್ಚಿಗೆಲ್ಲ ಮುಗಿಯೋದಾದ್ರೆ ಅಯ್ಯೋ ಹೆಂಗೋ ಹೋದ್ರಾಯ್ತು ಅನ್ಬೋದಿತ್ತು. ಲಾಂಗ್ ತನಕ ಐತಿದು, ನೋಡೋಣ ಅಲ್ಲಿ ತನಕ ಹೋಗ್ಬೇಕು ಕ್ಲಾಸ್ಗೆ. ಏನೂ ಮಾಡೋಕ್ಕಾಗಲ್ಲ. ಶುಕ್ರವಾರ ಶನಿವಾರ ಕ್ಲಾಸಿಗೆ ಬಂದೇ ಬರ್ತೀನಿ, ವಿಡಿಯೋ ಮಾಡೇ ಮಾಡ್ತೀನಿ ಬಂದಾಗೆಲ್ಲ. ಇನ್ಮೇಲೆ 90% ವ್ಲಾಗಿಂಗ್ ಫಿಕ್ಸು ಗುರು.
ಮಾಡಲೇಬೇಕು ಏನೋ ಒಂದು. ಬನ್ನಿ ಇವಾಗ ಗಾಡೀಲಿ ಹೋಗ್ತಾ ಮಾತಾಡೋಮ, ಹಂಗೆ ಎಂಡ್ ಮಾಡ್ತೀನಿ. ಗಾಡೀಲಿ 58% ಚಾರ್ಜ್ ಇರೋದು ಸಾಕು ಗುರು, ಎಕೋದಲ್ಲಿ ಹೋಗುಮ. ಬರುವಾಗ ನಾರ್ಮಲಲ್ಲಿ ಸ್ವಲ್ಪ ಬೇಗ ಬಂದೆ, ಇವಾಗೇನು 2:30ಗೆ ಹೋದ್ರು ಆಯ್ತದೆ, 3 ಗಂಟೆಗೆ ಹೋದ್ರು ಆಯ್ತದೆ, ಯಾರು ಕೇಳ್ತಾರೆ? ಹೆಂಗೆ ಹೋದ್ರು ಗುರು 2:30ಗೆ ಹೋಗ್ತೀನಿ, 2 ಅವರ್ ಸಾಕು ಆರಾಮ್ಸೆ. ನಿಧಾನಕ್ಕೆ ಹೋದ್ರು 60 ಕಿಲೋಮೀಟ್ರು, 40ರಲ್ಲಿ ಹೋದ್ರು ಹೋಗ್ತೀನಿ, 1.5 ಅವರು ಮೇಲೆ ಒಂದು ಇಷ್ಟು ನಿಮಿಷ ಎಕ್ಸ್ಟ್ರಾ ಆಗುತ್ತೆ. ಸರಿ ಗುರು, ಈಗ ಬನ್ನಿ ಹೋಗ್ತಾ ಮಾತಾಡೋಣ.
ಗೈಸ್ ಆಯ್ತು, ಇವಾಗ ಏನಿಲ್ಲ, ನೆಮ್ಮದಿಯಾಗಿ ಮನೆಗೆ ಹೊರಡ್ತೀನಿ. ಇನ್ನೇನು ಇಷ್ಟು ಬೇಗ ಆಗೈತೆ, ಅದೇ 2:30ಗೆ ಹೊರಡ್ತೀನಿ. ಯಾ, ಮಿಸ್ಟೇಕ್ಸ್ಗಳಾಗ್ತಾವೆ ಗುರು, everything happens for the best ಅಂತ ಅನ್ಕೋಬೇಕಷ್ಟೇ. ಈಗ ಒಂದು ಸತಿ ಆದಮೇಲೆ ಚೇಂಜ್ ಮಾಡೋಕ್ಕೆ ಅವಕಾಶ ಇದ್ದರೆ ಮಾಡ್ಬೋದಿತ್ತು, ಬಟ್ ಚೇಂಜ್ ಮಾಡೋಕ್ಕೆ ಅವಕಾಶ ಇಲ್ಲ. What can I do? Change ಮಾಡೋಕ್ಕೆ ಅವಕಾಶ ಇಲ್ಲ ಅಂದಮೇಲೆ ನಾನೇನು ಮಾಡೋಕ್ಕಾಗಲ್ಲ. ಇದು ಲೆಕ್ಕದಲ್ಲಿ ಅವ್ರು ಅಲಾಟ್ ಮಾಡಿರೋದಲ್ಲ, ಇದು ನಾನೇ ಬೇಕು ಅಂತ ಹೋಗಿ ಕಷ್ಟನ ಚಾಯ್ಸ್ ಮಾಡ್ಕೊ ಇರೋದು. ಆರಾಮ್ಸಾಗಿ ನೆಮ್ಮದಿಯಾಗಿರು ಮಗನೇ ಅಂದರೆ ನಾನು ಕಷ್ಟನೇ ಪಡ್ತೀನಿ ಅಮ್ಮ ಅಂದ್ರಂತೆ. ಅದೇ ಥರ ಆಗಿರೋದು ನನ್ನ ಸೀನು. ಬಟ್ ಯಾ, ಏನು ಮಾಡೋಕ್ಕಾಗಲ್ಲ ಗುರು, ನೆಮ್ಮದಿಯಾಗಿ ಮನೇಲಿ ಕುತ್ಕೊ ಬೇರೆ ಏನಾದ್ರು ವರ್ಕ್ ಮಾಡೋಣ ಅಂತ ಇದ್ರೆ ಮತ್ತೆ ಕ್ಲಾಸಿಗೆ ಬಂದು ಕುತ್ಕೋಬೇಕಾಗತ್ತೆ 5 ಸೆಮ್ಮಲ್ಲೂ. ಏನು ಮಾಡೋಣ? ಯಾ, ಏನೂ ಮಾಡೋಕ್ಕಾಗಲ್ಲ. That's my decision. Once the decision can be made, it can't be reversed. ಇದು ಥರ್ಡ್ ಅಂಪೈರ್ ಡಿಸಿಷನ್ ಆಗಿಬಿಟ್ಟಿದೆ ಗುರು, ಅದೇ ಪ್ರಾಬ್ಲಮ್ ಆಗಿರೋದು. ಆನ್ ಫೀಲ್ಡ್ ಅಂಪೈರ್ ಡಿಸಿಷನ್ ಆದರೆ ಏನಾದ್ರು ಮಾಡ್ಬೋದಿತ್ತು. ಇದು ಥರ್ಡ್ ಅಂಪೈರ್ ಡಿಸಿಷನ್ ಕೊಟ್ಟಿದ್ದಾರೆ, ಫೋರ್ತ್ ಅಂಪೈರ್ ಎಲ್ಲ ಇಲ್ಲ. ಯಾ ಗುರು, ಏನೂ ಮಾಡೋಕ್ಕಾಗಲ್ಲ, ಬೇರೆ ದಿನ ಬರ್ಬೇಕಷ್ಟೇ, ಹೆಂಗೆ ಇದ್ರು ಬರಬೇಕು. ಬರುಮ ಹೋಗುಮ. 2 ದಿನ ಕಾಲೇಜಿಗೆ ಬರಲೇಬೇಕು ಗುರು, ಬರುಮ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಯಾ, ಇವತ್ತು ಡೈರೆಕ್ಟಾಗಿ ಊರ್ಗೆ ಹೋಗ್ತೀನಿ, ನಾಳೆ ಏನು ಮಾಡವ ನೋಡುಮ. ಅದೊಂದು ಎಕ್ಸಾಮ್ ಬೇರೆ ಮೈಸೂರಲ್ಲೇ ಐತೆ. ಎಕ್ಸಾಮ್ ಇದ್ದಾಗ ಏನು ಉಳ್ಕೊಳ್ಳೋದ, ಏನು ಮಾಡೋದು, ಇನ್ನೂ ಏನು ಯೋಚನೆ ಮಾಡಿಲ್ಲ. I never plan anything, go with a flow ಆಗಿದೆ. ಆ ತಲೆಗೆ ಎದ್ರೆ ಆರಾಮ್ಸಾಗಿ ಅದನ್ನೇ ಯೂಟ್ಯೂಬಲ್ಲಿ ಪಾಠ ಮಾಡ್ಕೊ ಕಾಲ ಕಳ್ಬಿಡ್ತೀನಿ. ಏನು ಮಾಡೋಕ್ಕಾಗಲ್ಲ, ಬರ್ಬೇಕಷ್ಟೇ ಗುರು. 2 ದಿನ ನಾನು ಬೇರೆ ಏನೋ ಮಾಡುವ ಅಂತ ಇದ್ದೆ. ಯಾ, ಅಂದರೆ ಅಟೆಂಡೆನ್ಸ್ ಮೈಂಟೈನ್ ಮಾಡ್ಕೊಂಡು ಒಂಚೂರು ಬೇರೆ ಎಕ್ಸ್ಪ್ಲೋರ್ ಮಾಡುಮ, ಎಕ್ಸ್ಪೀರಿಯನ್ಸ್ ಮಾಡುಮ, ಬದನೆಕಾಯಿ ಮಾಡುಮ ಅಂತ ಇದ್ದೆ. ಬಟ್ ಅದು ಇವಾಗ ಎಕ್ಸ್ಪ್ಲೋರ್ ಎಕ್ಸ್ಪೀರಿಯನ್ಸ್ ಅವನ್ನೆಲ್ಲ ಮಾಡೋಕ್ಕಾಗಲ್ಲ ಈ ಸೆಮ್ಮಲ್ಲೂ. ಪರವಾಗಿಲ್ಲ, I am okay with that. ಆಮೇಲೆ ಮಾಡುಮ, ಇಂಜಿನಿಯರಿಂಗ್ ಮುಗಿದ್ಮೇಲೆ ಎಕ್ಸ್ಪ್ಲೋರು ಮಾಡುಮ, ಎಕ್ಸ್ಪೀರಿಯನ್ಸು ಮಾಡುಮ, ಅದು ಏನೇನೈತೆ ಎಲ್ಲನೂ ಮಾಡುಮ. ಬಟ್ ಅದು ಮುಗಿಯೋ ತನಕ ನೀಟಾಗಿ ಮುಗಿಲಿ ಈ ಅಷ್ಟೇ ಗುರು. ಏನಂತೀರಾ? ಲೆಕ್ಕದಲ್ಲಿ ಫಸ್ಟ್ನೇದು ಆರಾಮ್ಸು ಪಿ, ಎರಡನೇದು ಒಂಚೂರು ತಲೆ ಬಿಸಿ ಕೊಡಬಹುದು, ಕೊಡ್ದೇನೆ ಇರಬಹುದು, ಗೊತ್ತಿಲ್ಲ ಎಕ್ಸಾಮ್ಸ್ ಹೆಂಗಾಗತ್ತೆ. ಬಟ್ ಒಂದಿಷ್ಟು ಒಳ್ಳೆ ಮಾರ್ಕ್ಸ್ ಬಂದರೆ ಸಾಕು ಗುರು. ಯಾ, ನಾವೇನೋ ಅಂತ ಆಗ್ತೆ, ಅದೇನೋ ಆಯಿತು. ನಾನು ಅನ್ಕೊಂಡಾಗ ಏನೂ ಆಗೇ ಇಲ್ಲ ಗುರು, ಎಲ್ಲಾದ್ರೂ ನನಗೆ ಬೇಡ ಆಗಿರೋದೆ. ಇಲ್ಲಿವರೆಗೂ ಓಪನ್ ಎಲೆಕ್ಟಿವ್ ಕರೆಕ್ಟಾಗಿ ಆಯ್ತಿರ್ಲಿಲ್ಲ ನನಗೆ, ಅನುಭವಿಸೋದು ಅನುಭವಿಸ್ಬಿಟ್ಟಿದ್ದೀನಿ ಒಂದ್ಸತಿ. ಈ ಸತಿ ಪ್ರೊಫೆಷನಲ್ ಎಲೆಕ್ಟಿವಲ್ಲಿ ಅನುಭವಿಸುವ ಅಂತ. ಬಟ್ ಒಂದು ನಂಬಿಕೆ ಇದೆ ಗುರು ನನಗೆ, ಈ ಒಂದು ಸೆಮ್ ಎಲ್ಲ ಸಖತ್ತಾಗಿದೆ, ಯಾವುದು ಚೆನ್ನಾಗಾಗಿಲ್ಲ ಅನ್ನಂಗೆ ಇಲ್ಲ. ಸೆಕೆಂಡ್ ಚೆನ್ನಾಗಾಗಿದೆ, ಫೋರ್ತ್ ಚೆನ್ನಾಗಾಗಿದೆ, ಸಿಕ್ಸ್ ಚೆನ್ನಾಗಾಗಿದೆ. ಆ ಹೋಪಿಂದನೇ ನಾನು ಏಯ್ತು ಚೆನ್ನಾಗಾಗುತ್ತೆ ಅಂತ ಅನ್ಕೋಯಿದ್ದೀನಿ. ಏನು ಎರಡು ಸಬ್ಜೆಕ್ಟು, ಎರಡು ಪ್ರಾಜೆಕ್ಟು, I hope ಎಲ್ಲ ನೀಟಾಗಾದರೆ ಗುರು. ಎಕ್ಸಾಮಲ್ಲಿ ಓದಿ ನೀಟಾಗಿ ಬರ್ದು ಪಾಸಾಗಿ ಪ್ಲೇಸ್ ಆಗಿ ನೆಮ್ಮದಿಯಾಗಿ ಇರುಮ. ಯಾ ಗುರು, ನೋಡಿ ಗುರು, ಏನೆಲ್ಲ ಸ್ಟಿಕ್ಕರ್ ಎಲ್ಲ ಅಡ್ವರ್ಟೈಸ್ಮೆಂಟ್ ಎಲ್ಲ ನಮ್ಮ KSRTC ಅವ್ರು ತೆಗೆದ್ಬಿಟ್ಟವ್ರೆ, ಕಿತ್ತಾಕಿದ್ರಲ್ಲ ಅದಕ್ಕೆ. Violence is needed bro, violence, violence, violence. I don't like it, I avoid, but violence likes me, I can't avoid. ನೋಡಿ ಗುರು, ಏನು ಗುರು ಫುಲ್ಲು ಸ್ಟಿಕ್ಕರ್ ಎಲ್ಲ ತೆಗ್ದೇ ಬಿಟ್ಟವ್ರೆ, ನಾವು ಕಿತ್ತಾಕ್ತೀವಿ ಅಂತಲ್ಲ, ಹೆಂಗೆ ಭಯ ಪಾಪ. ಇವರು ಆಟೋದವ್ರು ಆಗ್ದಿರ ಅವ್ರ ಹತ್ರ ಎಲ್ಲ ಕಿತ್ತಾಕ್ಸ್ಬಿಟ್ಟು ಫೈನ್ ಹಾಕಿಸ್ತಿದ್ರು, ಇವ್ರು ಹಂಗೆ ಹಾಕಕ್ ಬಿಟ್ಟಿದ್ರು. ಇವ್ರದ್ದು ಒಂದಿಷ್ಟೆಲ್ಲ ನ್ಯೂಸ್ ಎಲ್ಲ ಆಯ್ತಲ್ಲ, ಇಲ್ಲಿ ಕಿತ್ತಾಕವ್ರೆ. ನೋಡ್ಬೇಕು ಬೆಂಗಳೂರಲ್ಲಿ ಏನು ಯಾವ್ದೋ ಒಂದು ಕಂಪ್ನಿ ಬಸ್ ಬರ್ತಿದೆ ಅನ್ನೋ ರೇಂಜಿಗೆ ಮಾಡ್ಬಿಟ್ಟವ್ರೆ, ಬಿಗ್ ಬಾಸ್ಕೆಟು ಅದು ಇದು ಎಲ್ಲ. ಅದನ್ನೇನ್ ಮಾಡ್ತಾರೋ ನೋಡುಮ. ಯಾ ಗುರು, ಆ ಕಡೆ ಇದೆ, ಇವಾಗ ಈ ಕಡೆ ಬಿಡ್ತಾ ಇದಾರೆ ಅಂದ್ರೆ ನೆಕ್ಸ್ಟ್ ನಮ್ಮನ್ನೇ ಬಿಡಬಹುದು. ನಮ್ಮನ್ ಬಿಟ್ರೆ ಹಂಗೆ ಹೋಗ್ತಾ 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 ವ್ಲಾಗ್ನ ಎಂಡ್ ಮಾಡ್ಬಿಟ್ಟು ಜೈ ಅನ್ಸುಮ. 8th SEM first day, half happy half sad, everything is good. ಆಗೋದೆಲ್ಲ ಒಳ್ಳೇದಕ್ಕೆ ಅಣ್ಣ. ಯಾಕಣ ಈ ಸಂದಿಲ್ ಯಾಕಣ ನುಗ್ತೀಯ? 2 ನಿಮಿಷ ಕಾದ್ರೆ ಅಣ್ಣ ನೀನು ಆರಾಮ್ಸಾಗಿ ಹೋಗ್ಬೋದು, ನಾನು ಆರಾಮ್ಸಾಗಿ ಹೋಗ್ಬೋದು. ಹಿಂಗೆ ಯಾವಾಗ ನುಗ್ಗಕ್ಕೆ ಹೋಯ್ತೀವಿ ಅವಾಗಲೇ ಏನಾರು ಆಗತ್ತೆ. ಎಲ್ಲಿ ನುಗ್ಗಬೇಕು ಅಲ್ಲಿ ನುಗ್ಬೇಕಣ್ಣ. ಟ್ರಾಫಿಕಲ್ಲೆಲ್ಲ ನುಗ್ಗಬಾರ್ದು. ನೀನು ನುಗ್ಗಾಕೋರು ನಾನು ನುಗ್ಗಿದ್ರೆ ನನಗೂ ನಿನಗೂ ಟಚ್ಚು ಎಲ್ಲ ಆಗಿರ್ತವೆ. ಏನಿನಷ್ಟು ಬೇಗ ಹೋಗ್ಬಿಟ್ಟು ಅಂತ ಕಿತ್ತಬಾಕದೇರು ಇರಲ್ಲ, ಅರ್ಧ ಕರ್ಧ ಜನಕ್ಕೆ ನನ್ಗೆ ಗೊತ್ತು. ಏನು ಆದರೂ ಹೋಗ್ತಾರೆ, ಏನು ಹೇಳೋಣ ಅವ್ರಿಗೆ? ಏನಾರು ಹೇಳೋಕ್ಕಾಗತ್ತಾ? ಹೇಳೋಕ್ಕಾಗತ್ತಾ ಗುರು? ಆಗಲ್ಲ, ಅದು ನಮಗೂ ಗೊತ್ತು. ಅದಕ್ಕೆ ಇಲ್ಲಿ ಮಾತಾಡ್ತಿರೋದು ಅವರೇ ಅರ್ಥ ಮಾಡ್ಕೊಳ್ಳಿ ಅಂತ. ವಿಡಿಯೋ ಎಲ್ಲ ನೋಡಿದ್ರೆ ಈ ವಿಡಿಯೋ ಎಲ್ಲರಿಗೂ ರೀಚ್ ಮಾಡಿಸಿ, ಏನು ಅನ್ಸೋದು ಕಾಮೆಂಟ್ ಹೊಡೀರಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಏನಾದ್ರು ಸಜೆಷನ್ಸ್ ಇದ್ದರೆ ಕಮೆಂಟ್ಸಲ್ಲಿ ಹಾಕಿ. ನಾನು ಮತ್ತೆ ಸಿಗ್ತೀನಿ ಗೈಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಗೈಸ್. ಜೈ ಹಿಂದ್, ವಂದೇ ಮಾತರಂ.